Hi friend, welcome back to my channel. ನೋಡಿ ಫ್ರೆಂಡ್, ಈ ದಿವಸ ನಾನು ಬಾಡಿ measurement churidar school uniform, high school uniform churidar ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ನೋಡಿ, ಇದು ಕಾಲರ್ ನೆಕ್ ಚೂಡಿದಾರ್ಸ್. ಓಕೆ, ಒಂದೊಂದಾಗಿ ನೋಡ್ಕೊತಾ ಬನ್ನಿ. ಮೊದಲೇದಾಗಿ ನೋಡಿ, ನಾನು ಬಟ್ಟೆನ ಯಾವ ರೀತಿ ಫೋಲ್ಡಿಂಗ್ ಹಾಕಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಬಾಡಿ ಮೆಜರ್ಮೆಂಟು ಚೂಡಿದಾರನ್ನು ಯಾವ ರೀತಿ ಕಟಿಂಗ್ ಮಾಡ್ಕೊಳೋದು, ಬಾಡಿ ಮೆಜರ್ಮೆಂಟನ್ನು ಯಾವ ರೀತಿ ತಗೊಂಡಾಗ ಯಾವ ರೀತಿ ನಾವು ಕಟಿಂಗ್ ಮಾಡಬೇಕು ಅಂತ ಕೇಳ್ತಾ ಇದ್ರಿ ಅಲ್ವಾ. ಅದನ್ನು ನಾನು ಈ ವಿಡಿಯೋದಲ್ಲಿ ನೀಟಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನೋಡಿ, ಇವಾಗ ನಾನು ಕ್ಲಾತನ್ನು ಯಾವ ರೀತಿ ಫೋಲ್ಡಿಂಗ್ ಹಾಕ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು 4 2 ಫೋಲ್ಡು ಬಟ್ಟೆನ ತೊಗೊಂಡಿದ್ದೀನಿ. ಒಟ್ಟು 2 ಮೀಟ್ರು ಇದೆ ಬಟ್ಟೆ. ನಾನು ಅದರಲ್ಲಿ 2 ಫೋಲ್ಡನ್ನು ನನಗೆ ಬೇಕೋ ಎಷ್ಟು ಲೇಯರ್ ಇರುತ್ತೋ, ಕೆಳಗಡೆ ಅಗಲ ಇರುತ್ತಲ್ವ, ಆ ಅಗಲಕ್ಕೆ ಸಮನಾಗಿ ನಾನು ಇವಾಗ ಬಟ್ಟೆನ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಸ್ಲೀವ್ಸಿಗೆ ಜಾಯಿಂಟ್ ಬರೋದು ಬೇಡ ಅಂಥೇಳಿ ಒಂದು ಕಡೆ ಸೈಡಿಂದ ನಾನು ಬಟ್ಟೆನ ಫೋಲ್ಡ್ ಮಾಡಾಕ್ಕೊಂಡಿದ್ದೀನಿ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ. ಇವಾಗ ನಾನು ಕೆಳಭಾಗದಲ್ಲಿ ನೋಡಿ ಲೆವೆಲ್ ಮಾಡ್ಕೊಳೋದಕ್ಕೋಸ್ಕರ ಇವಾಗ ನಾನು ಲೆವೆಲ್ ಮಾಡ್ಕೊಂಡಿದ್ದೀನಿ. ಕೆಳಭಾಗದಲ್ಲಿ ನೋಡಿ ಕ್ಲೀನಾಗಿ ಈ ರೀತಿ ಲೆವೆಲ್ ಮಾಡ್ಕೋಬೇಕು. ಮತ್ತು ನೋಡಿ, ಈ ರೀತಿ ಶೇಪ್ ಬರೋಂಗೆ ಸ್ಕೇಲ್ ಇರುತ್ತಲ್ವ, ಸ್ಕೇಲಲ್ಲಿ ನಾನು ಈ ರೀತಿ ಗೆರೆ ಹಾಕ್ಕೊತಾ ಇದ್ದೀನಿ. ಮೊದಲೇದಾಗಿ ನೋಡ್ಕೊಳ್ಳಿ. ಓಕೆ, ಕಾಣಿಸ್ತಾ ಇದೆ ಅಲ್ವಾ ಕ್ಲೀನಾಗಿ. ಈ ರೀತಿ ಗೆರೆ ಹಾಕ್ಕೊಂಡು ನೋಡಿ, ಫುಲ್ಲು ರೌಂಡ್ ಆಕಾರದಲ್ಲಿ ಬರೋ ರೀತಿ ಗೆರೆ ಹಾಕ್ಕೊಂಡಿದ್ದೀನಿ. ಗೊತ್ತಾಗ್ತಾ ಇದೆ ಅಲ್ವಾ. ನೋಡಿ, ಈ ರೀತಿ ಗೆರೆ ಹಾಕ್ಕೊಂಡು ನಾನು ಇಲ್ಲಿ ಒಟ್ಟು ಟೋಟಲ್ ಮಾರ್ಜಿನಿಗೆ 2 ಇಂಚ್ ಬಟ್ಟೆನ ಇಲ್ಲಿ ಕೆಳಭಾಗದಲ್ಲಿ ನಾನು ಎಕ್ಸ್ಟ್ರಾ ತೊಗೊತಿದ್ದೀನಿ. ನೋಡಿ ನೋಡಿ 2 ಇಂಚ್ ಬಟ್ಟೆ ಇಲ್ಲೇ ನಾನು ಇವಾಗ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ನೋಡಿ, ಇಲ್ಲಿ ಮಾರ್ಕ್ ಮಾಡಿದ್ದೀನಿ ಅಲ್ವಾ, ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೆ ಮಾರ್ಕ್ ಮಾಡಿದ್ದೀನಿ. ಇವಾಗ ನೋಡಿ, ಇಲ್ಲಿಂದ ನನಗೆ 35 ಇಂಚು ಲೆಂತ್ ತೊಗೊತಾ ಇದ್ದೀನಿ ನೋಡಿ. ಓಕೆ, ಇವಾಗ ಕೆಳಭಾಗದ ಕೆಲಸ ಎಲ್ಲ ಮುಗಿದಿದೆ. ಇವಾಗ ಮೇಲ್ಭಾಗದಲ್ಲಿ ನೋಡಿ, ನೆಕ್ಕು ಮತ್ತು ಕಾಲರನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ನಾನು ಇಲ್ಲಿ ಕ್ಲೀನಾಗಿ ಮಾರ್ಜಿನಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಒಟ್ಟು ಟೋಟಲ್ 35 ಇಂಚಿನ ಲೆಂತ್ ಇದೆ. ಎಕ್ಸ್ಟ್ರಾ 2 ಇಂಚ್ ತೊಗೊಂಡಿದ್ದೀನಿ, ಒಟ್ಟು 37 ಇಂಚಾಗಿದೆ. ಓಕೆ, ಮೇಲ್ಭಾಗದಲ್ಲಿ ನೋಡಿ, ನಾನು ಇವಾಗ ಲೆವೆಲಾಗಿ ಗೆರೆ ಹಾಕ್ಕೊತಾ ಇದ್ದೀನಿ 35 ಇಂಚಿಗೆ. ಓಕೆ, ನೋಡ್ಕೊಳ್ಳಿ, ಇವಾಗ ನಿಮಗೆ ಕಾಣಲಿ ಅನ್ನೋದಕ್ಕೆ ಇಷ್ಟು ಕ್ಲೀನಾಗಿ ಹಾಕ್ಕೊತಾ ಇದ್ದೀನಿ. ನೋಡಿ ನೋಡಿ 1.5 ಇಂಚು 6.5 ಇಂಚು ಡೀಪ್ ತೊಗೊಂಡಿದ್ದೀನಿ. ನೋಡಿ, ಆರ್ಮೋಲ್ ಡೀಪು 6.5 ಇಂಚ್ ತೊಗೊಂಡಿದ್ದೀನಿ. ನೋಡಿ, 2.5 ಇಂಚು ನೆಕ್ ಬ್ರ್ಯಾಡ್ ತೊಗೊಂಡಿದ್ದೀನಿ. ನೋಡಿ, ಸೈಡ್ ಓಪನ್ನು 20 ಇಂಚ್ ತೊಗೊಂಡಿದ್ದೀನಿ, 20 ಇಂಚಸ್ ಸೈಡ್ ಓಪನ್ ತೊಗೊಂಡಿದ್ದೀನಿ. ನೋಡಿದ್ರಲ್ಲ ಯಾವ ರೀತಿ ಸೈಡ್ ಓಪನ್ ತೊಗೊಂಡಿದ್ದೀನಿ ಅಂತ. ನೋಡಿ, ಮಧ್ಯದಲ್ಲಿ ಎರಡನೇ ಒಂದು ಭಾಗದಷ್ಟು ಮಧ್ಯ ಮಾಡಿಕೊಂಡು ಚೆಸ್ಟ್ ವೇಸ್ಟಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ 1.5 ಇಂಚು ಡೌನು ಮತ್ತು 1.5 ಇಂಚು ಅಪ್ಪು ತೊಗೊತಾ ಇದ್ದೀನಿ. ಬ್ಯಾಕಿಗೆ 1.5 ಇಂಚು ಲೆಂತ್ ಜಾಸ್ತಿ ತೊಗೊತಿದ್ದೀನಿ, ಫ್ರಂಟಿಗೆ 1.5 ಇಂಚು ಲೆಂತನ್ನು ಕಮ್ಮಿ ತೊಗೊಂಡು ಕ್ರಾಸ್ ಬಟ್ಟಲ್ಲಿ ತೊಗೊತಾ ಇದ್ದೀನಿ. ಶೋಲ್ಡರ್ ಬರಬೇಕಲ್ವ, ಶೋಲ್ಡರು ಕ್ರಾಸ್ ಬರಲಿ ಅನ್ನೋದಕ್ಕೋಸ್ಕರ 1.5 ಇಂಚು 1.5 ಇಂಚು ತೊಗೊತಾ ಇದ್ದೀನಿ. ನೋಡಿ, ಚೆಸ್ಟ್ ಮೆಜರ್ಮೆಂಟು 15 ಇಂಚ್ ಬಂದಿದೆ. ಬಾಡಿ ಮೆಜರ್ಮೆಂಟು ನಾನು ಅದಕ್ಕೆ 4 ಇಂಚು ಸೇರಿಸಿ ಒಟ್ಟು 17 ಇಂಚ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸೊಂಟ ಹಿಪ್ ಮೆಜರ್ಮೆಂಟು ನಾನಿವಾಗ 17.5 ತಗೊತಾ ಇದ್ದೀನಿ. 17.5 ಅಂದರೆ ನನಗೆ 30 ಇಂಚ್ ಬಂದಿತ್ತು, ನಾನು ಅದಕ್ಕೂ ಕೂಡ 4 ಇಂಚು ಸೇರಿಸ್ಕೊಂಡಿದ್ದೀನಿ. ಆದರೂ 1 ಇಂಚ್ ಜಾಸ್ತಿನೇ ಲೂಸ್ ಇರಲಿ ಅಂತೇಳಿ ಹಿಪ್ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಸೊಂಟ ಮೆಜರ್ಮೆಂಟು 28 ಬಂದಿದೆ ನೋಡಿ. ಓಕೆ, ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಇವಾಗ ನೋಡಿ ಇಲ್ಲಿ 7.5 ಇಂಚು ಡೌನ್ ತೊಗೊಂಡಿದ್ದೀನಿ ಚೆಸ್ಟಿಂದ. ನೋಡಿ, ಇದು ಕೂಡ 17.5 ಮಾಡ್ಕೊಂಡಿದ್ದೀನಿ, ಗೊತ್ತಾಗತ್ತಲ್ವಾ? 15 ಇಂಚು ಅಂದರೆ 30 ಇಂಚು ತೊಗೊಂಡಿದ್ದೀನಿ. ಸೊಂಟ ಮೆಜರ್ಮೆಂಟು ಸ್ವಲ್ಪ ಲೂಜೇ ಇರಲಿ ಅಂತ ಹೇಳಿದ್ದಾರೆ, ಹಾಗಾಗಿ ಮೀಡಿಯಮ್ ಫಿಟ್ಟಿಂಗ್ ಇಟ್ಟಿದ್ದೀನಿ. ತುಂಬ ಫಿಟ್ಟಿಂಗ್ ಬೇಕು ಅಂದರೆ ನೀವು 2 ಇಂಚ್ ಇಡಿ. ಓಕೆ, ಇಲ್ಲ ಅಂದರೆ ಮೀಡಿಯಮ್ ಫಿಟ್ಟಿಂಗ್ ಅಂದರೆ ನಾವು 4 ಇಂಚು ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಬಾಡಿ ಮೆಜರ್ಮೆಂಟ್ ಏನು ತೊಗೊಂಡಿರ್ತೀವೋ ಆ ಮೆಜರ್ಮೆಂಟಿಗೆ ಮತ್ತೆ ನಾವು ಎಕ್ಸ್ಟ್ರಾ 4 ಇಂಚ್ ತೊಗೊಂಡಾಗ ನಮಗೆ ಬಾಡಿ ಮೆಜರ್ಮೆಂಟ್ ಚೂಡಿದಾರ್ ಕಟಿಂಗ್ ಮಾಡೋಕ್ಕೆ ಚೆನ್ನಾಗಾಗತ್ತೆ. 4 ಇಂಚು ನೋಡಿ, 4.5 ಇಂಚು ಶೋಲ್ಡರ್ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪನೇ ಇದು ಬರುತ್ತೆ. ಓಕೆ, ನೋಡಿ ಶೋಲ್ಡರ್ ಇದು ನಾವು ಕಾಲರ್ ನೆಕ್ ಚೂಡಿದಾರ್ ಆಗಿರೋದ್ರಿಂದ ಶೋಲ್ಡರು ಸ್ವಲ್ಪ ಅಗಲ ಬರುತ್ತೆ, ಗೊತ್ತಾಗತ್ತಲ್ವಾ? ನೋಡಿ, ಈಗ ಕ್ರಾಸಲ್ಲಿ ತೊಗೊಂಡಿದ್ದೀನಿ. ಶೋಲ್ಡರು ಕ್ರಾಸ್ ತೊಗೊಳೋದ್ರಿಂದ ನೀಟಾಗಿ ಕೂರುತ್ತೆ. ಇದು ಕಾಲರ್ ನೆಕ್ ಆಗಿರೋದ್ರಿಂದ ಹಾಫ್ ಕಾಲರ್ ನೆಕ್ ಬರುತ್ತೆ. ಬ್ಯಾಕ್ ಭಾಗ 1.5 ಇಂಚು ಲೆಂತ್ ಇಟ್ಟಿರ್ತೀನಿ. ನೋಡಿ, 6 ಇಂಚು ನೆಕ್ ಡೀಪ್ ತೊಗೊಂಡಿದ್ದೀನಿ, 6.5. ನೋಡಿ, ಈ ರೀತಿ ನೋಡಿ ಯಾವ ರೀತಿ ರೌಂಡು ಮತ್ತು ಲೀಪ್ ನೆಕ್ ಬರುತ್ತೆ. ನೋಡಿದ್ರಲ್ವ? ಈ ರೀತಿ ಮಾಡಿಕೊಂಡು ನೆಕ್ ಮಾಡಿಕೊಂಡಾಗ ನೀಟಾಗಿ ಕಾಲರ್ ಕೂರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ನೆಕ್ಕನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ವ? ಇದು ಫ್ರಂಟ್ ಭಾಗ ಬರುತ್ತೆ, ಅದು ಹಿಂಭಾಗದ್ದು ನಾನು ಎಕ್ಸ್ಟ್ರಾ ಲೆಂತ್ ತೊಗೊಂಡಿದ್ದೀನಿ. ನೋಡಿ, ನೋಡಿದ್ರಲ್ವ? 8.5 ಬಂದಿದೆ ರೆಡಿ. ಅರ್ಧ ಇಂಚು ಹೋದರೆ 8 ಇಂಚ್ ಬರುತ್ತೆ. ಓಕೆ, ಬ್ಯಾಕು 8.5, ಫ್ರಂಟು 8.5 ತೊಗೊಂಡಿದ್ದೀನಿ, ಗೊತ್ತಾಗತ್ತಲ್ವ? ನೋಡಿ, ಇವಾಗ ಪೂರ್ತಿ ರೆಡಿಯಾಗಿದೆ. ಕೆಳಭಾಗದಲ್ಲಿ ನೋಡಿ ಫ್ಲೇಯರ್ ಇರುತ್ತಲ್ಲ, ಫ್ಲೇಯರಿಗೆ ನಾನು ಇವಾಗ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡ್ಕೊತಾ ಬನ್ನಿ ಕ್ಲೀನಾಗಿ.
ಗೊತ್ತಾಗತ್ತಲ್ವ? Churidar cutting, school uniform churidar, government school uniform churidar ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಕ್ಲೀನಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದೊಂದಾಗಿ ಪಿನ್ ಟು ಪಿನ್ ನೋಡ್ಕೊತಾ ಬನ್ನಿ. ಇವಾಗ ನೋಡಿ, ನಾನು ಇವಾಗ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಬಾಡಿ ಮೇಜರ್ಮೆಂಟ್ ತೊಗೊಂಡಾಗ ಎಷ್ಟು ಇಂಚು ಜಾಸ್ತಿ ಇಡಬೇಕು ಅಂತ ಹೇಳಿ. ಹಾಗಾಗಿ ಇದನ್ನು ಕ್ಲೀನಾಗಿ ಈ ವಿಡಿಯೋದಲ್ಲಿ ನಾನು ಕ್ಲೀನಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ಬಾಡಿ ಮೇಜರ್ಮೆಂಟ್ ತೊಗೊಳ್ಳಿ ಚೂಡಿದಾರಕ್ಕೆ 4 ಇಂಚು ಎಕ್ಸ್ಟ್ರಾ ಇಡಿ, ಆಟೋಮೆಟಿಕ್ಕಾಗಿ ಚೂಡಿದಾರು ಮೀಡಿಯಮ್ ಫಿಟ್ಟಿಂಗ್ ಬರುತ್ತೆ. ತುಂಬ ಫಿಟ್ಟಿಂಗ್ ಬೇಕು ಅಂದರೆ 2 ಇಂಚ್ ಇಡಿ, ಜಿಪ್ ಇಡೋದಾದರೆ ನೀವು 3 ಇಂಚ್ ಇಡಿ ಸಾಕು, 4 ಇಂಚ್ ಬೇಡ. ಓಕೆ, ಜಿಪ್ ಇಟ್ಟರೆ ಫುಲ್ ಫಿಟ್ಟಿಂಗ್ ಬರುತ್ತೆ. ಇದು ನೋಡಿ, ಇವಾಗ ನೆಕ್ ರೆಡಿ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಲೀಪ್ ನೆಕ್ ಅಲ್ವಾ, ಕಟಿಂಗ್ ಆಗ್ತಾಯಿದೆ ನೋಡಿ. ಇವಾಗ ಶೋಲ್ಡರ್ ಕಟಿಂಗ್ ಮಾಡ್ಕೊತಾ ಇದ್ದೀನಿ, ನೋಡ್ಕೊತಾ ಬನ್ನಿ ಕ್ಲೀನಾಗಿ. ಓಕೆ, ಸ್ವಲ್ಪ ಕ್ರಾಸ್ ಆಗಿದೆ, ಗೊತ್ತಾಗ್ತಾ ಇದೆ ಅಂದ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಿದ್ರಿ ಯೂನಿಫಾರ್ಮ್ ಚೂಡಿದಾರ್ ಕಟಿಂಗ್ ಮಾರ್ಕ್ ಮಾಡೋದು ಹೇಗೆ ಹೇಗೆ ಅಂತೇಳಿ. ತುಂಬ ಜನಕ್ಕೆ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ಚೆಸ್ಟ್ ಮೆಜರ್ಮೆಂಟು 17 ಇಂಚಿದೆ, ಸೊಂಟ ಮೆಜರ್ಮೆಂಟು 15 ಇಂಚಿದೆ, 15 ಅಂದರೆ 30 ಇಂಚಿದೆ, 17 ಅಂದರೆ 34 ಇಂಚಿದೆ. ಓಕೆ, ಯಾವ ರೀತಿ ಟೇಪನ್ನು ಫೋಲ್ಡಿಂಗ್ ಮಾಡ್ಕೊಂಡು ತೊಗೋಬೇಕು ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. 4 ಲೇಯರ್ ಬಟ್ಟೆ ಹಾಕ್ಕೊಂಡಿದ್ದೀನಿ, ಗೊತ್ತಾಯ್ತಲ್ವಾ? ನೋಡಿ, ಇವಾಗ ಫ್ಲೇಯರನ್ನು, ಸೈಡ್ ಫ್ಲೇಯರನ್ನು ಕಟ್ ಮಾಡ್ತಾಯಿದ್ದೀನಿ, ಸ್ಲಿಟ್ಟನ್ನು. ಓಕೆ, ಗೊತ್ತಾಗ್ತಾ ಇದೆ ಅಲ್ವಾ? ಇವಾಗ ಫುಲ್ಲು ಟಾಪು ಕಟಿಂಗ್ ಆಗಿದೆ, ನೋಡ್ಕೊಳ್ಳಿ. ಈಗ ನೆಕ್ಸ್ಟು ಸ್ಲೀವ್ಸ್ ಕಟಿಂಗ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತೇನೆ. ನೋಡಿ, ಇಲ್ಲಿ ಫ್ರಂಟು ಬ್ಯಾಕು ಶೇಪ್ ತೆಗಿಬೇಕಾಗತ್ತೆ, 1 ಇಂಚು ಶೇಪ್ ಬರಬೇಕಾಗತ್ತೆ ಫ್ರಂಟಿಗೆ ಬ್ಯಾಕಿಗೂ. ಇದು ಕಾಲರ್ ನೆಕ್ ಆಗಿರೋದ್ರಿಂದ ಸ್ವಲ್ಪ ಶೇಪ್ ಜಾಸ್ತಿ ಬರಬೇಕು. ಓಕೆ, ನೆಕ್ಕು ಶೇಪ್ ಬರೋದ್ರಿಂದ ಕ್ಲೀನಾಗಿ ಕೂರತ್ತೆ, ಯಾವುದೇ ರೀತಿ ರಿಂಕಲ್ಸ್ ಇರೋದಿಲ್ಲ ಬಟ್ಟೆ, ಗೊತ್ತಾಯ್ತಲ್ವಾ? ನೋಡಿ, ಕ್ಲಿಯರಾಗಿ ತೋರಿಸ್ಕೊಟ್ಟಿದ್ದೀನಿ, ನೋಡ್ಕೊತಾ ಬನ್ನಿ ಪೂರ್ತಿ. ನೋಡಿ, ನಾನು ಇವಾಗ ಕಟಿಂಗ್ ಮಾಡಾಗಿದೆ. ಇವಾಗ ಸ್ಲೀವ್ಸ್ ಕಟಿಂಗ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಈಗ ಒಂದು ಸತಿ ಪ್ರತಿಯೊಂದನ್ನು ನೋಡಿ, ಇಲ್ಲಿ ನಾನು ಸೆಂಟ್ರು ಪಾಯಿಂಟು ಇದನ್ನು ಕೂಡ ಈ ರೀತಿ ಟಕ್ ಕೊಡ್ಕೊತಾ ಇದ್ದೀನಿ. ನೋಡಿ, ಸೈಡ್ ಸ್ಲಿಟ್ಟು ಇಲ್ಲಿಗೆ ಬರುತ್ತೆ. ಓಕೆ, ಪ್ರತಿಯೊಂದನ್ನು ನೋಡಿ ಈ ರೀತಿ ಕಟಿಂಗ್ ಆಗಿದೆ, ಗೊತ್ತಾಯ್ತಲ್ವಾ? ಕ್ಲೀನಾಗಿ ಇವಾಗ ಡ್ರೆಸ್ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಮಾಮೂಲಿ ಡ್ರೆಸ್ಸು ಕೂಡ ಕಟಿಂಗ್ ಇದೇ ರೀತಿ ಬರುತ್ತೆ. ಏನಪ್ಪ ಅಂದರೆ ನೆಕ್ ಮಾತ್ರ ಡಿಫ್ರೆನ್ಸ್ ಬರುತ್ತೆ. 35 ಇಂಚಿದೆ, ನಾನು 37 ಇಂಚ್ ತೊಗೊಂಡಿದ್ದೀನಿ. ನೋಡಿ, ಫುಲ್ ಇವಾಗ ಬ್ಯಾಕ್ ಭಾಗ ಎಲ್ಲ ಕಟಿಂಗ್ ಆಗಿದೆ. ಹಾಗೆ ಫ್ರೆಂಡ್, ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನೋಡಿ, ಇವಾಗ ಸ್ಲೀವ್ಸಿಗೆ ಯಾವುದೇ ರೀತಿ ಜಾಯಿಂಟ್ ಇಲ್ಲದೆ ಇರೋ ರೀತಿಯಲ್ಲಿ ಅಡ್ಡ ಬಟ್ಟೆಯಲ್ಲಿ ತೊಗೊತಾ ಇದ್ದೀನಿ, ಗೊತ್ತಾಯ್ತಲ್ವಾ?
ನೋಡಿ, ಇದು 4 ಫೋಲ್ಡ್ ಬಟ್ಟೆ ಇದೆ, 2 ಲೇಯರು 4 ಫೋಲ್ಡ್ ಬಟ್ಟೆ ಹಾಕ್ಕೊಂಡಿದ್ದೀನಿ. ಓಕೆ, ಗೊತ್ತಾಗತ್ತಲ್ವಾ? ಸ್ಲೀವ್ಸ್ ಲೆಂತ್ ಬಂದುಬಿಟ್ಟು 8.5 ಇದೆ. ಸ್ಲೀವ್ಸ್ ರೌಂಡ್ ಬಂದುಬಿಟ್ಟು 9 ಇಂಚಿದೆ. 9 ಅಂದರೆ 4 ಇಂಚ್, 4.5. ಓಕೆ, ಒಂದು ಇಂಚು ಫೋಲ್ಡಿಂಗಿಗೆ ಬಟ್ಟೆ ಬಿಟ್ಕೋಬೇಕು ಎಕ್ಸ್ಟ್ರಾ, ಗೊತ್ತಾಗತ್ತಲ್ವಾ? ನೋಡಿ, 1.5 ಇಂಚು ಎಕ್ಸ್ಟ್ರಾ ಬಟ್ಟೆ ಇರುತ್ತೆ ಒಳಗಡೆ. ನೋಡಿ, 9 ಇಂಚು ತಗೊತಾ ಇದ್ದೀನಿ. 8.5 ಬೇಕಲ್ವ, ನಾನು 9 ಇಂಚು ತಗೊತಾ ಇದ್ದೀನಿ, ಅರ್ಧ ಇಂಚು ಮಾರ್ಜಿನಿಗೋಸ್ಕರ. ನೋಡಿ, ಇದು ಗೆರೆ ಗೆರೆ ಇರೋದಕ್ಕೆ ಬಟ್ಟೆಯಲ್ಲಿ ಯಾವ ರೀತಿ ಗೆರೆ ಹಾಕಿದ್ದೀವಿ ಏನು ಅನ್ನೋದು ಗೊತ್ತಾಗೋದಿಲ್ಲ. 3 ಇಂಚು ಶೋಲ್ಡರ್ ಆರ್ಮಲ್ ಡೌನ್ ತೊಗೊಂಡಿದ್ದೀನಿ, ಗೊತ್ತಾಗತ್ತಲ್ವಾ? ಹಾಗೆ 8.5 ತಗೊಂಡಿದ್ನಲ್ಲ ನಾನು, ಇವಾಗ ಅರ್ಧ ಇಂಚು ಲೆಸ್ ಮಾಡಿದ್ರೆ 8 ಇಂಚು, ಅದರಲ್ಲಿ ಕಾಲು ಇಂಚು ಲೆಸ್ ಮಾಡಿದ್ರೆ 7.75 ಇಂಚಿಗೆ ನಾನು ಆರ್ಮಲ್ ರೌಂಡ್ ತೊಗೊತಾ ಇದ್ದೀನಿ ಸ್ಲೀವ್ಸಲ್ಲಿ, ಗೊತ್ತಾಗತ್ತಲ್ವಾ? ನೋಡಿ, ಈ ರೀತಿ ಮಾಡಿಕೊಂಡಾಗ ನಿಮಗೆ ಸ್ಲೀವ್ಸ್ ಯಾವುದೇ ರೀತಿ ರಿಂಕಲ್ಸ್ ಬರೋದಿಲ್ಲ. 7.75 ತೊಗೊಂಡಿದ್ದೀನಿ ನೋಡಿ, ಹೀಗೆ ಬರುತ್ತೆ ಸ್ಲೀವ್ಸು. ನೋಡಿ, ಈ ರೀತಿ ವಿ ಶೇಪಲ್ಲಿ ಬರಬೇಕಾಗತ್ತೆ, ಸ್ವಲ್ಪ 1.5 ಇಂಚು ಎಕ್ಸ್ಟ್ರಾ. ನೋಡಿ, ಸ್ಲೀವ್ಸ್ ಕಟ್ಟಿಂಗು ಕೂಡ ನಿಮಗೆ ನೀಟಾಗಿ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ನೋಡ್ಕೊಳ್ಳಿ ಕ್ಲೀನಾಗಿ, ವಿಡಿಯೋವನ್ನೇ ವಾಚ್ ಮಾಡಿ, ನೆಕ್ಸ್ಟ್ ಇಂದ ನೀವು ಕಟಿಂಗ್ ಮಾಡಿ ತುಂಬ ಈಸಿಯಾಗಿ ಬರುತ್ತೆ. ನೋಡಿ, ಕ್ಲೀನಾಗಿ ಕಟಿಂಗ್ ಮಾಡ್ಕೊಂಡಿದ್ದೀನಲ್ವಾ, ಗೊತ್ತಾಗ್ತಾ ಇದೆ ಅಲ್ವಾ? ನೋಡಿ, ಈ ರೀತಿ ಶೇಪ್ ಬರಬೇಕಾಗತ್ತೆ. ಶೇಪ್ ಕ್ಲಿಯರಾಗಿ ಬರ್ತಾ ಇದೆ ನೋಡಿ. ಓಕೆ, ಸ್ಲೀವ್ಸ್ ಕಟಿಂಗು ಕೂಡ ಆಯಿತು. ನೋಡಿ, ಸ್ಲೀವ್ಸ್ ಕಟಿಂಗು ಕೂಡ ಮಾಡ್ಕೊಂಡಾಗಿದೆ. ಇವಾಗ ನೋಡಿ, ಇಲ್ಲಿ ಟಕ್ ಮಾಡಿಕೊಂಡು ಸೆಂಟ್ರ್ ಪಾಯಿಂಟು ಕೂಡ ಟಕ್ ಮಾಡ್ಕೋಬೇಕು. ಇದು ಸೆಂಟ್ರ್ ಪಾಯಿಂಟಿಗೆ ಸೆಂಟ್ರ್ ಪಾಯಿಂಟು ಪ್ರತಿಯೊಂದು ಕ್ಲೀನಾಗಿ ಕೂರಬೇಕಾಗತ್ತೆ. ಈಗ ನೋಡಿ, ಫ್ರಂಟು ಬ್ಯಾಕು ಅರ್ಧ ಇಂಚು ಶೇಪ್ ತೆಗಿತಾ ಇದ್ದೀನಿ ನೋಡಿ. ಈ ರೀತಿ ಶೇಪ್ ತಕ್ಕೊಳ್ಳಿ. ತಕ್ಕೊಂಡಾಗ ಕ್ಲೀನಾಗಿ ಯಾವುದೇ ರೀತಿ ರಿಂಕಲ್ಸ್ ಇಲ್ಲದೆ ಇರೋ ರೀತಿಯಲ್ಲಿ ಕುತ್ಕೊಳತ್ತೆ. ಓಕೆ ಫ್ರೆಂಡ್, ಈ ಡ್ರೆಸ್ಸನ್ನು ಕಟಿಂಗನ್ನು ಮುಗಿದಿದೆ ಇಲ್ಲಿಗೆ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್ ಬಾಯ್. ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.